ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲ ಮುಖವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲ ಮುಖವಿತ್ತು. ಇಲಿಯನು ಏರಿದ ಯಾರಿದು? ಇಲಿಯನು ಏರಿದ ಯಾರಿದು? ಈಶ್ವರ ಸುತನೆಂದನು ಅಪ್ಪ, ಈಶ್ವರ ಸುತನೆಂದನು ಅಪ್ಪ. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಎಲೆಯನ್ನಿರಿಸಿ ಅನ್ನವ ಬಡಿಸಲು, ಎಲೆಯನ್ನಿರಿಸಿ ಅನ್ನವ ಬಡಿಸಲು ಏಕಾಗ್ರತೆಯಲ್ಲಿ ಜನರುಣಲು, ಏಕಾಗ್ರತೆಯಲ್ಲಿ ಜನರುಣಲು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆಯ ಹುಳಿ ಮೊಸರಿತ್ತು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆಯ ಹುಳಿ ಮೊಸರಿತ್ತು. ಓಡುವ ತಿಳಿ ಪಾಯಸವನು ಮೆಲ್ಲುತ್ತಾ, ಓಡುವ ತಿಳಿ ಪಾಯಸವನು ಮೆಲ್ಲುತ್ತ ಔತಣದೂಟವ ಹೊಗಳಿದರು, ಔತಣದೂಟವ ಹೊಗಳಿದರು. ಅಂದದ ಬಲು ಅಂದದ ಅಂದದ ಊಟದ ನಂತರ ಅಡಿಕೆಯ ಆಹ ಎಂದರು ಜನ ಸವಿಯುತ್ತಲಿ. ಅಂದದ ಊಟದ ನಂತರ ಅಡಿಕೆಯ ಆಹ ಎಂದರು ಜನ ಸವಿಯುತ್ತಲಿ. ಅ ಆ ಇ ಈ ಉ ಊ A A I O ಓ ಔ ಅಮ್ಮಃ. ಅ ಆ ಇ ಈ ಉ ಊ A A I O ಓ ಔ ಅಮ್ಮಃ. ಓಂ ಗಣ್ ಗಣಪತಯೇ ನಮೋ ನಮಃ. ಓಂ ಗಣ್ ಗಣಪತಯೇ ನಮೋ ನಮಃ. ಓಂ ಗಣ್ ಗಣಪತಯೇ ನಮೋ ನಮಃ.